ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಸಂದರ್ಶನ ನಡೀತಾ ಇದೆ. ಸಂದರ್ಶನ ಇನ್ನೇನು ಎಲ್ಲರಿಗೂ ಪತ್ರಗಳು ಬಂದಿದ್ದಾವೆ, ಇಂಟರ್ವ್ಯೂ ಲೆಟರ್ಸ್ ಬಂದಿದ್ದಾವೆ. ಸೊ ಈ ಟೈಮ್ನಲ್ಲಿ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡ್ಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ರು. ಸುಮಾರು ಜನ ಒಂದು ವಿಡಿಯೋ ಮಾಡಾಕಿ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ interviewನಲ್ಲಿ ಯಾವ ಥರ ಏನು ಕ್ವಶನ್ಸ್ ಕೇಳ್ಬೋದು, ಯಾವ ಥರ ಫೇಸ್ ಮಾಡಬೇಕು ಅಂತ ವಿಡಿಯೋ ಮಾಡಾಕಿ ಅಂದರು. ಸೊ ಅದಕ್ಕೋಸ್ಕರ ಸುಮಾರು ಜನ ಸೆಲೆಕ್ಷನ್ ಆಗಿದ್ದೀರಾ, ತುಂಬ ಜನ ಸೆಲೆಕ್ಷನ್ ಆಗಿದ್ದಾರೆ ನಮ್ಮ ಸ್ಟೂಡೆಂಟ್ಸು. ನನಗಿರೋ ಮಾಹಿತಿ ಪ್ರಕಾರ ಒನ್ ಫಾರ್ಟಿ ಪ್ಲಸ್ ಕ್ವಶನ್ಸ್ ಬಂದಿದ್ದಾವೆ ಅಂತ, ಒನ್ ಫಾರ್ಟಿ ಪ್ಲಸ್ ಟೂ ಹಂಡ್ರೆಡ್ಗೆ ಒನ್ ಫಾರ್ಟಿ ಪ್ಲಸ್ ಕ್ವಶನ್ಸು ಬಂದಿದ್ದಾವೆ ಅಂತ. ಪೇಪರ್ ನಮ್ಗೆ ಸಿಕ್ಕಿಲ್ಲ, ಪೇಪರ್ ಸಿಕ್ಕಿದ್ರೆ ವಿತ್ ವಿಡಿಯೋ ಪ್ರೂಫ್ ಮಾಡೋಕ್ಕಿರುವೆ. ಸೊ ಅದ್ರ ಸೆಲೆಕ್ಷನ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ಸು ಇವಾಗೆಲ್ಲ ಕಳಿಸ್ತಾ ಇದ್ರಲ್ಲ, ಗೊತ್ತಾಗುತ್ತೆ ಇದರಲ್ಲಿ. ಸೊ ಯಾರ್ಯಾರಿಗಾದ್ರೂ ನೋಟ್ಸ್ ಅವಶ್ಯಕತೆ ಇದ್ದರೆ cooperative, K M F, banking, nineteen fifty nine act, ಮೂರು ಸಾವಿರ question bank, Kannada notes, constitution notes ಇಷ್ಟು ಅವೈಲಬಲ್ ಇದೆ. ಇಷ್ಟು ಅವೈಲಬಲ್ ಇದೆ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಜಸ್ಟ್ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ. ಸೊ ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದು ನೋಡ್ತಾ ಹೋಗೋಣ. ಇದು ನನ್ನ ಕಾಂಟ್ಯಾಕ್ಟ್ ನಂಬರು, ವಾಟ್ಸಪ್ ಮಾಡಬೇಕಾಗಿರೋ ನಂಬರ್ ಇದೇನೇನೆ. ಇನ್ನು ಇಂಗ್ಲೀಷ್ ಫ್ರೀ ಮೆಟೀರಿಯಲ್ ಇರುತ್ತೆ. ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾರೆ ಇಂಗ್ಲೀಷ್ ಮೆಟೀರಿಯಲ್ ಫ್ರೀ ಇರುತ್ತೆ. ಎಲ್ಲ ಅಷ್ಟು ಒಂದು ತೌಸಂಡ್ ಮೆಂಬರ್ಸ್ಗೆ ಏನು ಹಾಕಿದ್ದೀವಿ ಅಷ್ಟು ಮೆಟೀರಿಯಲ್ ನಿಮ್ಗೆ ಕಳಿಸ್ಕೊಡ್ತೀವಿ. ಸೊ ಒಳಗಡೆ ಎಂಟ್ರಾಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ಹೊಡಿ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಇದು ಸೆಲೆಕ್ಷನ್ ಆಗಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ತೊಗೊಂಡಿದ್ವಿ, ಸುಮಾರು ಜನ ಕಳಿಸಿದ್ದೀರಾ, ಒಬ್ಬರು ತೊಗೊಂಡಿದ್ವಿ ಒಬ್ಬರು ತೊಗೊಂಡಿದ್ವಿ. ಏನೇನಿರುತ್ತೆ ಅಂತ ನೋಡ್ತಾ ಹೋಗೋಣ. ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡು, ಇಲ್ಲಿ ಅಡ್ರೆಸ್ ಇರುತ್ತೆ, ಇಲ್ಲಿ ಅಡ್ರೆಸ್ ಇರುತ್ತೆ. ಹಂಗೆ ಕೆಳಗಡೆ ಬಂದರೆ ನೋಡಿ ಇಲ್ಲಿ ಡೇಟ್ ಇರುತ್ತೆ. ಡೇಟ್ ಯಾರಿಗೆ ಯಾವ ಡೇಟ್ ಇರುತ್ತೋ ಆ ಡೇಟು, ನಿಮಗೆ ಯಾವ ಡೇಟಿಗೆ ಬನ್ನಿ ಅಂತ ಯಾವುದೇ ಡೇಟ್ನ ನಾನಿಲ್ಲಿ ಸ್ಪೆಸಿಫೈ ಮಾಡ್ತಾ ಇಲ್ಲ. ನಿಮ್ಮ ಕೈಯಲ್ಲೇ ಲೆಟ್ರ್ ಇರುತ್ತೆ. ಎಲ್ಲಿರುತ್ತೆ ಲೆಟ್ರು? ನಿಮ್ಮ ಕೈಯಲ್ಲಿರುತ್ತೆ. ಆ ಕೈಯಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ಕಾಣುತ್ತೆ ನಿಮಗೆ ಯಾವ ದಿನಾಂಕ ಸೂಚಿಸಿರ್ತಾರೆ ಆ ದಿನಾಂಕದಂದು ನೀವು ಹಾಜರಾಗಬೇಕು. ಒಬ್ಬೊಬ್ರಿಗೂ ಒಂದೊಂದು ದಿನಾಂಕ ಇರುತ್ತೆ, ಎಷ್ಟು ದಿನ ನಡೆಸ್ತಾರೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಯಾರಿಗೆ ಯಾವ ದಿನಾಂಕದಂದು ಬನ್ನಿ ಅಂತ ಹೇಳಿರ್ತಾರೆ ಆ ದಿನಾಂಕದಂದು ಹಾಜರಾಗಬೇಕು. ಎಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿ ಅವ್ರು ಎಷ್ಟು ಗಂಟೆಗೆ ಹೇಳಿರ್ತಾರೆ ಅಷ್ಟು ಗಂಟೆಗೆ, ಮತ್ತೆ ಸ್ಪೆಸಿಫೈ ಮಾಡ್ತಾ ಇಲ್ಲ, ಪರ್ಪಸ್ಫುಲಿ ಸ್ಪೆಸಿಫೈ ಮಾಡ್ತಾ ಇಲ್ಲ. ಒಬ್ಬೊಬ್ರಿಗೆ ಒಂದೊಂದು ಟೈಮಿಂಗ್ಸ್ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ದಿನಾಂಕ ಆಗಲಿ ಟೈಮ್ನಾಗಲಿ ಸ್ಪೆಸಿಫೈ ಮಾಡುತ್ತಾ ಇಲ್ಲ. ಕ್ಲಿಯರಾಗಿ ಹೇಳ್ತಾ ಇದೀನಿ, ಯಾವುದೇ ಇದನ್ನು ನಾನಿಲ್ಲಿ ಸ್ಪೆಸಿಫೈ ಮಾಡ್ತಾ ಇಲ್ಲ, ನೀವು ನೋಡ್ಕೋಬೇಕು. ಎಲ್ಲ ಎರಡೆರಡು ಮೂರು ಮೂರು ಡಿಗ್ರಿ ಓದಿರ್ತಾರೆ, ಚೆಕ್ ಮಾಡ್ಕೋಬೇಕು. ಯಾ ಅವರು ಏ ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನವರು ಕ್ಲಿಯರಾಗಿ ಹೇಳಿರ್ತಾರೆ, ಇಂಥ ದಿನಾಂಕದಂದು ಬಂದು ಹಾಜರಾಗಿ ಅಂತ, ಅಂಥ ದಿನಾಂಕದಂದು ಹೋಗ್ಬೇಕು. ಈ ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳ್ತಾರೆ, ಇಷ್ಟು ಗಂಟೆಗೆ ಅಂತ ಹೇಳ್ಬೇಕು. ಪ್ಲಸ್ ಇಂಥ ಜಾಗಕ್ಕೆ ಬನ್ನಿ ಅಂತ ಹೇಳಿರ್ತಾರೆ, ಇಂಥ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಇಂಟರ್ವ್ಯೂ ಇರುತ್ತೆ ಅಂತ, ಅಂಥ ಪರ್ಟಿಕ್ಯುಲರ್ ಪ್ಲೇಸ್ಗೆ ಕರೆಕ್ಟಾಗಿ ಹಾಜರಾಗಬೇಕು, ಎಕ್ಸಾಕ್ಟ್ ಟೈಮಿಂಗ್ಸ್ಗೆ ಹಾಜರಾಗಬೇಕು. ಟೈಮಿಂಗ್ಸ್ ಹೇಳಿರ್ತಾರೆ. ಪ್ಲಸ್ ಎಷ್ಟು ಸೆಟ್ ಏನನ್ನ ತೊಗೊಂಡು ಹೋಗ್ಬೇಕು ಅಂತ ಹೇಳಿರ್ತಾರೆ. ಇಲ್ಲಿ ಡಾಕ್ಯುಮೆಂಟ್ಸ್ ಇದಾವೆ, ಇದೂ ಅಷ್ಟೇ. ಇದು ರಾಕೆಟ್ ಸೈನ್ಸ್ ಯಾವುದೂ ಅಲ್ಲ, ಇದರಲ್ಲಿ ಯಾವುದೇ ರಾಕೆಟ್ ಸೈನ್ಸ್ ಇಲ್ಲ, ಸಿಂಪಲ್ ವರ್ಡಿಂಗ್ಸಲ್ಲಿದ್ದಾವೆ.
ಎಸ್ ಎಲ್ ಸಿ ಓದಿರೋ ಹುಡುಗರು ಅರ್ಥ ಮಾಡ್ಕೋಬೋದು, ಅಷ್ಟು ಸಿಂಪಲ್ ಆಗಿದ್ದಾವೆ. ಇದನ್ನು ಓದಿ, ಏನೇನು ತಗೊಂಡೋಗ್ಬೇಕು ಅಂತ ಇದೆ ಓದಿ, ಕ್ಲಿಯರಾಗಿ ಓದಿ. ನೀವೇ ಓದಬೇಕು, ನೀವೇ ಓದಬೇಕು, ನೀವೇ ಓದಬೇಕು, ಯಾರೂ ರೆಸ್ಪಾನ್ಸಿಬಲ್ ಅಲ್ಲ. ಅದಕ್ಕೋಸ್ಕರ ಸ್ಪೆಸಿಫೈ ಮಾಡಿ ಹೇಳ್ತೇನೆ. ಇಲ್ಲಿ ಓದಿದ್ರೆ ಏನಿರುತ್ತೋ ಅದು, ಏನು ಐಟಮ್ ಇರುತ್ತೋ ಅದನ್ನು ಇದನ್ನು ನೀವೇ ಓದಬೇಕು. ಇದನ್ನು ನೀವು ಓದ್ಕೋಬೇಕು, ಅದ್ರಲ್ಲಿ ಏನು ಹೇಳ್ತಾರೆ ಅದು ತೊಗೊಂಡೋಗ್ಬೇಕು. ಏನಾದ್ರು ಗೊತ್ತಾಗ್ಲಿಲ್ಲ ನಿಮಗೆ, ಯಾವುದಾದ್ರೂ ಸಮಸ್ಯೆ ಇದೆ ಅಂತಂದರೆ ಇವ್ರು ಹೇಳಿರ್ತಾರೆ, ಕ್ಲಾರಿಫಿಕೇಶನ್ ನಂಬರ್ ಇರುತ್ತೆ, ನಂಬರ್ ಇರುತ್ತೆ, ನಂಬರ್ ಕೇಳಿದ್ರೆ ಅವ್ರು ಕ್ಲಾರಿಫೈ ಮಾಡ್ತಾರೆ. ಏನೇ ಸಮಸ್ಯೆ ಇದ್ರೂ ಕ್ಲಾರಿಫೈ ಮಾಡಿಕೊಡ್ತಾರೆ. ನೆಕ್ಸ್ಟು ಇದು ಅಷ್ಟೇನೆ, ಇದು ಅಷ್ಟೇ. ಏನೇನು ಮೂಲ ದಾಖಲೆಗಳು ಅಂತ ಕ್ಲಿಯರಾಗಿ ಹೇಳಿದ್ದಾರೆ, ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಇಷ್ಟು ಮೂಲ ದಾಖಲೆಗಳನ್ನ ಹಾಜರುಪಡಿಸ್ಬೇಕು. Clear, it's a very crystal crystal clear ಆಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಾಂಪ್ಲಿಕೇಶನ್ಸ್ ಏನೂ ಇಲ್ಲ, ಸಿಂಪಲ್ ಆಗಿದೆ. ಏನೇನು ತೊಗೊಂಡೋಗ್ಬೇಕು ಅಂತಿದೆ ನೀವು ನೋಡ್ಕೋಬೇಕು, ಒಂದ್ಸತಿ ಓದಬೇಕು, ಅದಷ್ಟನ್ನು ತೊಗೊಂಡೋಗ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಇಲ್ಲಿ ಷರತ್ತುಗಳು ಅಂತ ಇದೆ, ಕಂಡೀಷನ್ಸು. ಬ್ಯಾಂಕ್ ಕಡೆಯಿಂದ ಏನೇನು ಕಂಡೀಷನ್ಸ್ ಇದಾವೆ ಅಂತ, ಏನೇನು ಇದಾವೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ, ಏನೇನು ಇದಾವೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಅರ್ಥ ಆಗ್ತಾ ಇದೆಯಲ್ಲ, ಏನೇನಿದಾವೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಇದಿಷ್ಟೂ ಷರತ್ತುಗಳನ್ನ ಪೂರೈಸಿರಬೇಕು, ಇದಿಷ್ಟು ಷರತ್ತುಗಳನ್ನ ಪೂರೈಸಿರಬೇಕು. ನೀವೇ ಓದ್ಕೋಬೇಕು, ಬೇರೆ ಯಾರು ಓದಿದ್ದನು ಯಾರ ಮಾತನ್ನು ಕೇಳಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲಿಗೂ ಫೋನ್ ಮಾಡ್ಕೊಡ್ದು, ಯಾವುದೇ ಇನ್ಸ್ಟಿಟ್ಯೂಟ್ಗೂ ಏನು ಮಾಡಬೇಕು ಅಂತ ಕೇಳ್ಕೊಡ್ದು. ಇಲ್ಲೇ ಇದೆ ನೋಡಿ, ಸಿಂಪಲ್ ಆಗಿದೆ, ಇದು ಓದ್ಕೋಬೇಕು, ನೀವು ಓದಬೇಕು, ಅರ್ಥ ಮಾಡ್ಕೋಬೇಕು. ಏನಾದ್ರು ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಹೇಳಿರ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಹಿಂಗಲ್ಲಮ್ಮ ಹಿಂಗೆ ಅಂತ. ನಮ್ಮ ಜವಾಬ್ದಾರಿ ಏನು ಇಲ್ಲಿವರೆಗೂ ಅವ್ರ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ. ಇಲ್ಲಿಂದ ಆಚೆಗೆ ಇಂಟರ್ವ್ಯೂನಲ್ಲಿ ಎಕ್ಸ್ಪೀರಿಯನ್ಸ್ ಇರೋರನ್ನ ಕೇಳಬೇಕು. ನನಗೆ ಭಾಳಷ್ಟು ಒಂದು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಟ್ವೆಂಟಿ ಇಯರ್ಸ್ ಸತತವಾದಂಥ ಅನುಭವ, K P S C K A ದೊಡ್ಡ ಹಿಸ್ಟ್ರಿನೇ ಇದೆ. ಸೊ ಅದಕ್ಕೋಸ್ಕರ ಅನುಭವದಲ್ಲಿ ಹೇಳ್ತೀನಿ. ಈ ಅನುಭವದಲ್ಲಿ ಇದನ್ನು ವರ್ಕ್ ಮಾಡ್ಕೊಳ್ಳಿ. ಏನು ಕೇಳ್ಬೋದು, ಏನು ಕೇಳ್ಬೋದು ಇಂಟರ್ವ್ಯೂನಲ್ಲಿ, ಏನು ಕೇಳ್ಬೋದು? ಇಂಟರ್ವ್ಯೂ ಇರುತ್ತೆ, ಫಿಫ್ಟೀನ್ ಮಾರ್ಕ್ಸ್ಗೆ ಇರುತ್ತೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಫಿಫ್ಟೀನ್ ಮಾರ್ಕ್ಸ್ಗೆ ಇರುತ್ತೆ. ಒನ್ ಇಷ್ಟು ಫೈನಲ್ ತೆಗೆದಿರ್ತಾರೆ, ಒನ್ ಇಷ್ಟು ಒನ್ ಪೋಸ್ಟ್ ಐದು ಜನ ಕರೆದಿರ್ತಾರೆ. ಸೊ ಒಳಗಡೆ ಎಂಟರ್ ಆದ ತಕ್ಷಣ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಆಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸು ಪಕ್ಕ ಆದ ತಕ್ಷಣ ಒಳಗಡೆ ಬಿಡ್ತಾರೆ. ಒಂದು ಪೆನಲ್ ಇರುತ್ತೆ, ಪೆನಲಲ್ಲಿ ನಿಮ್ಮ ಊರು, ನಿಮ್ಮ ಹೆಸರು, ನಿಮ್ಮ ಕ್ವಾಲಿಫಿಕೇಷನ್ನ ಫಸ್ಟ್ ಕೇಳ್ತಾರೆ, ಕ್ವಾಲಿಫಿಕೇಷನ್ ಕೇಳ್ಕೊತಾರೆ. ಅದಾದ ನಂತರದಲ್ಲಿ cooperative banking nineteen fifty nine act ಬಗ್ಗೆ ಕ್ವಶನ್ಸು ಬೀಳುತ್ತೆ. ಇದು ಕಂಪಲ್ಸರಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಒಂದೇ ಒಂದು ಡಾಟ್ ಬೇಡ. ಇದು ಕಂಪಲ್ಸರಿ ಕ್ವಶನ್ಸ್ ಬೀಳುತ್ತೆ. ಕೋಆಪರೇಟಿವ್ ಮೇಲೆ ಕ್ವಶನ್ಸು ಕಂಪಲ್ಸರಿ ಇರುತ್ತೆ, ಕಂಪಲ್ಸರಿ ಇರುತ್ತೆ, ಕಂಪಲ್ಸರಿ ಇರುತ್ತೆ. ನೀಟಾಗಿ ನೋಡ್ಕೊಂಡು ಹೋಗಿ, ಅಚ್ಚುಕಟ್ಟಾಗಿ ಗೊತ್ತಿರಬೇಕು. ಕೋಆಪರೇಟಿವ್ ಡೀಟೇಲಾಗಿ ಕೇಳ್ತಾರೆ, ಡೀಟೇಲಾಗಿ ಕ್ವಶನ್ಸು ಬೀಳ್ತವೆ. ಅರ್ಥ ಆಗ್ತಾ ಇದೆಯಾ? ಇದು ಮುಗಿದಾದ ನಂತರದಲ್ಲಿ ಜಿ ಕೆ ಮೇಲೆ ಕ್ವಶನ್ಸ್ ಬೀಳ್ತವೆ. ಸ್ಟ್ಯಾಟಿಕ್ ಜಿ ಕೆ ಅಂತ ಬರುತ್ತಲ್ಲ, static G K current affairs based, current affairs based ಕೇಳ್ತಾರೆ. ಆರ್ ಬಿ ಐ ಗವರ್ನರ್ ಯಾರು, ನಬಾರ್ಡ್ಗೆ ಸಂಬಂಧಪಟ್ಟಿದ್ದು ಯಾರು ಯಾರು ಹೊಸಬ್ರಾಗ ಅಪಾಯಿಂಟ್ಮೆಂಟ್ ಆಗಿದ್ರೆ, ನಿಮ್ಮ ಅಪೆಕ್ಸಲ್ಲಿ ಯಾರಾದರೂ ಅಧ್ಯಕ್ಷರು ಯಾರಾದರೂ ಅಪಾಯಿಂಟ್ಮೆಂಟ್ಸ್ ಆಗಿದ್ರೆ, ಆ ಥರ ಆ ಥರದ ಆ ಥರ ಕ್ವಶನ್ಸು ಕೇಳ್ತಾ ಇರ್ತಾರೆ. ಸೆಬಿದಾಗಿರ್ಬೋದು, ನಿಮ್ಮ ಈ ಕೋಆಪರೇಟಿವ್ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ. ಇನ್ ಡೇಟ್ ಎಲ್ಲ ಕೇಳ್ತಾ ಇರ್ತಾರೆ. ಪ್ಲಸ್ ಜಿ ಕೆನಲ್ಲಿ ಸ್ಟ್ಯಾಟಿಕ್ ಜಿ ಕೆ ಕೇಳ್ತಾ ಇರ್ತಾರೆ. Current affairs based, current affairs based ಅರ್ಥ ಆಗ್ತಿದೆಯಲ್ಲ?
ರೆಪೋ ರೇಟ್ ಕೇಳ್ಬೋದು ಬ್ಯಾಂಕ್ ಆಗಿರೋದ್ರಿಂದ, ರಿವರ್ಸ್ ರೆಪೋ ರೇಟ್ ಅದ್ರದ್ದೆಲ್ಲ ಡೀಟೇಲ್ಸ್ ಬರ್ತಾವಲ್ಲ, ಅದೆಲ್ಲ ನೋಡ್ಕೊಂಡು ಒಂದು ಸುಮ್ಮನೆ ಎಕ್ಸಾಂಪಲ್ ಅಷ್ಟೇ ಹೇಳ್ತಾ ಇರೋದು. ಇದಾದ ನಂತರದಲ್ಲಿ ಇವೆರಡೂ ಪೋರ್ಷನ್ ಕವರ್ ಅಪ್ ಆದ ನಂತರದಲ್ಲಿ ಡಿಗ್ರಿ ಏನು ಓದಿದ್ದೀರಾ ಅಂತ ಕೇಳ್ತಾರೆ, ಅಥವಾ ಪಿ ಜಿ ಏನು ಓದಿದ್ದೀರಾ ಅಂತ ಕೇಳ್ತಾರೆ. ಡಿಗ್ರಿ ಓದಿದ್ರೆ ಡಿಗ್ರಿ ಸಬ್ಜೆಕ್ಟ್ಸ್ಗಳ ಮೇಲೆ ಕ್ವಶನ್ಸ್ ಬೀಳ್ತವೆ. ಈಗ ಎಕ್ಸಾ example H E P H E P ಅಂದರೆ ಹಿಸ್ಟ್ರಿ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸ್ ಓದಿದ್ರೆ ಈ ಮೂರು ಇದ್ರ ಮೇಲೆ ಕ್ವಶನ್ಸ್ ಬೀಳ್ತವೆ. ಅದೇ ಇದನ್ನ ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಸಿ ಬಿ ಝೆಡ್ ಸೈನ್ಸ್ನವ್ರಿಗೆ ಸಿ ಬಿ ಝೆಡ್ ಅಂದರೆ ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಮೇಲೆ ಕ್ವಶನ್ಸ್ ಬೀಳ್ತವೆ. ಪಿ ಸಿ ಎಂ ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸ್ ಮೇಲೆ ಕ್ವಶನ್ಸ್ ಬೀಳ್ತವೆ. ಡಿಗ್ರಿ ಸಬ್ಜೆಕ್ಟ್ಸ್ ಏನಾದ್ರು ಡಿಗ್ರಿ ಓದಿರೋರು ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸಪೋಸ್ ಇಲ್ಲ ನಾವು ಪಿ ಜಿ ಓದಿದ್ದೀವಿ ಅಂದರೆ ಕ್ಲಿಯರ್ ಕಟ್ಟಾಗಿ ಪಿ ಜಿ ಕೊಟ್ಟೋಗ್ತಾರೆ. ಪಿ ಜಿ ನಮ್ಮ ಪಿ ಜಿ ಆಗಿದೆ ಅಂದರೆ ಸಿ ಎಕ್ಸಾಂಪಲ್ ಕೊಡ್ತಾ ಇರೋದು, ಆಯಾ ಸಬ್ಜೆಕ್ಟ್ನವ್ರು ಅವ್ರ ಇದನ್ನ ಕಂಪೇರ್ ಮಾಡ್ಕೋಬೇಕು. ಸಪೋಸ್ ಏನಾದ್ರು ಹಿಸ್ಟ್ರಿ ಓದಿದ್ದೀವಿ ಅಂತ ಅಂದರೆ ಹಿಸ್ಟ್ರಿ ಮೇಲೆ ಕ್ವಶನ್ಸ್ ಬೀಳ್ತವೆ. ಇಲ್ಲ ಸರ್ ನಮ್ಮದು ಎಮ್ ಎ ಇನ್ ಹಿಸ್ಟ್ರಿ ಆಗಿದೆ ಅಂತಂದರೆ ಹಿಸ್ಟ್ರಿ ಮೇಲೆ ಡೆಪ್ತಾಗಿ ಕ್ವಶನ್ಸ್ ಬೀಳ್ತವೆ. ಅದು ಕರ್ನಾಟಕದ ಮೇಲೆ, ಅದರಲ್ಲೂ ಕೃಷ್ಣದೇವರಾಯ ನಮ್ಮ ಕರ್ನಾಟಕದ ಆಳ್ವಿಕೆ ಮಾಡಿದಂಥ ಯಾರ್ಯಾರು ಆಳ್ವಿಕೆ ಮಾಡಿದ್ರು ಕ್ವಶನ್ಸು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಬೀಳ್ತವೆ. ಹೊಯ್ಸಳಾಸ್ ಇರ್ಬೋದು, ಹೊಯ್ಸಳಾರ್ಸ್ ಹೊಯ್ಸಳಾಸ್ದು ಕಾಂಟ್ರಿಬ್ಯೂಷನ್ನು ಕರ್ನಾಟಕಕ್ಕೆ ತುಂಬ ಜಾಸ್ತಿ ಇದೆ. ಕೃಷ್ಣದೇವರಾಯರದು ಹೊಯ್ಸಳ ಇದು ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ ಇದೆ. ಒಡೆಯರ್ಸ್ದು ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ಅದು ಹೆವಿ ಕಾಂಟ್ರಿ ಕಾಂಟ್ರಿಬ್ಯೂಷನ್ ಅಂದರೆ ತುಂಬಾ ಡೆವಲಪ್ಮೆಂಟ್ಸಲ್ಲಿ ತುಂಬಾ ಮುಖ್ಯವಾಗಿ ಪಾತ್ರ ವಹಿಸಿರ್ತಕ್ಕಂಥವ್ರು ಇವರೆಲ್ಲ. ಇವ್ರು ಇವ್ರ ಮೇಲೆ ಕ್ವಶನ್ಸ್ ಜಾಸ್ತಿ ಬೀಳೋ ಚಾನ್ಸಸ್ ಇದೆ. ಅದಾದ ನಂತರದಲ್ಲಿ ಇಂಡಿಯನ್ ಹಿಸ್ಟ್ರಿ ಮೇಲೆ ಏನ್ಷಿಯಂಟು, ಮಿಡಿವಲು, ಮಾಡ್ರನ್ ಮೇಲೆ ಕ್ವಶನ್ಸ್ ತೆಗಿತಾರೆ, ತೆಗೆದೇ ತೆಗಿತಾರೆ. ಅದರಲ್ಲಿ ಟಿಪ್ಪು ಸುಲ್ತಾನು ನಮ್ಮಲ್ಲಿರ್ತಕ್ಕಂಥವ್ರ ಮೇಲೆ ಫೋಕಸ್ ಮಾಡ್ತಾ ಇರ್ತಾರೆ, ನಮ್ಮಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಮೇಲೆ ಫೋಕಸ್ ಮಾಡ್ತಾ ಇರ್ತಾರೆ. ವಿಜಯನಗರ, ಬಹುಮನಿ ಸುಲ್ತಾನ್ಸು ಇದ್ರ ಮೇಲೆ ಕೇಳ್ತಾ ಇರ್ತಾರೆ. ಸಪೋಸ್ ಬಾಟ್ನಿ ಅಥವಾ ಝುವಾಲಜಿ ಏನಾದ್ರು ಓದಿದ್ದೀರಾ ಅಂದರೆ ಬಾಟ್ನಿ ಮೇಲೆ ಕ್ವಶನ್ಸ್ ಹೋಗುತ್ತೆ, ಡೆಪ್ತ್ ಕ್ವಶನ್ಸ್ ಹೋಗ್ತವೆ, full depth, Krebs cycle in depth. Krebs ಸೈಕಲ್ವರೆಗೂ ಅಂದ್ರೇ ಗೊತ್ತಾಗುತ್ತೆ ಯಾರು ಬಾಟ್ನಿ ಓದಿದ್ರೆ. ಕ್ರೆಬ್ ಸೈಕಲಲ್ಲಿ ಕೊನೆದಾಗಿ ಬರ್ತಕ್ಕಂಥ ಪ್ರಾಡಕ್ಟ್ ಯಾವುದು ಆ ರೇಂಜ್ವರೆಗೂ ಕ್ವಶನ್ಸ್ ತೆಗೆಯೋ ಚಾನ್ಸಸ್ ಇದೆ, ಕೇಳೋ ಚಾನ್ಸಸ್. ಝುವಾಲಜಿಲೂ ಅಷ್ಟೇ ಡೆಪ್ತಾಗಿ ಹೋಗ್ತಾರೆ, ತುಂಬ ಡೆಪ್ತಾಗಿ ಹೋಗ್ತಾರೆ, ಮೇಲ್ಮೇಲೆ ಯಾವುದು ಇರೋದಿಲ್ಲ. ಕಾಮರ್ಸಲ್ಲೂ ಅಷ್ಟೇ ಡೆಪ್ತಾಗಿ ಹೋಗ್ತಾರೆ. ಬೇಸಿಕ್ಸು ಚೆನ್ನಾಗಿ ಗೊತ್ತಿರಬೇಕು, ಕಂಪ್ಲೀಟ್ ಬೇಸಿಕ್ಸ್ ಗೊತ್ತಿರಬೇಕು. ಅರ್ಥ ಆಗ್ತಾ ಇದೆಯಾ? ಬೇಸಿಕ್ಸ್ ಅಂತ ಹೇಳ್ತಾ ಇದ್ದೀನಿ, ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ. Basics basics particular basics clear ಕಟ್ಟಾಗಿ ಗೊತ್ತಿರಬೇಕು. ನಿಮ್ಮ ಕಾಮರ್ಸಲ್ಲಿ ಬೇಸಿಕ್ಸ್ ಹೇಳ್ಕೊಡ್ತಾರೆ, ಜನರಲ್ ಎಂಟ್ರಿ ಏನೇನೇನೇನೋ ಇದಾವೆ. ನಂದು ಎಮ್ ಎಸ್ ಸಿ ಬಾಟ್ನಿ ನನಗೆ ಅಷ್ಟು ಐಡಿಯಾ ಇಲ್ಲ. ಕಾಮರ್ಸಲ್ಲಿ basics first P U second P U ಸಿನಲ್ಲಿ basics ಇರುತ್ತೆ. ಆ ಬೇಸಿಕ್ಸ್ ಸಂಬಂಧಪಟ್ಟಂಗೆ ಕಂಪ್ಲೀಟಾಗಿ ರೆಡಿಯಾಗಿ ಹೋಗಿ, ಕಂಪ್ಲೀಟಾಗಿ ರೆಡಿಯಾಗಿ ಹೋಗಿ. ಇನ್ಯಾರಾದ್ರೂ ಬಾಟ್ನಿ ಓದಿದ್ರೆ ಬಾಟ್ನಿ ಬಗ್ಗೆ ಡೀಟೇಲಾಗಿ ತೊಗೊಂಡೋಗಿ. ಫಿಸಿಕ್ಸ್ ಓದಿದ್ರೆ ಈ ಥರ ಫಿಸಿಕ್ಸ್ ಡೀಟೇಲಾಗಿ ಗೊತ್ತಿರಬೇಕು. ಕೆಮಿಸ್ಟ್ರಿ ಓದಿದ್ರೆ ಕೆಮಿಸ್ಟ್ರಿ ಡೀಟೇಲಾಗಿ ಗೊತ್ತಿರಬೇಕು. ಅರ್ಥ ಆಗ್ತಾ ಇದೆಯಾ? ಯಾವ ಸಬ್ಜೆಕ್ಟ್ ಓದಿರ್ತಾರೋ ಆ ಸಬ್ಜೆಕ್ಟು ಡೀಪ್ ನಾಲೆಡ್ಜ್ ಇರಬೇಕು. ಪಿ ಜಿಲಾದರೆ ಸಬ್ಜೆಕ್ಟ್, ನಿಮ್ಮ ಡಿಗ್ರಿಲಾದರೆ ಆಯಾ ಪರ್ಟಿಕ್ಯುಲರ್ ಮೂರು ಸಬ್ಜೆಕ್ಟ್ಗೂ ಗೊತ್ತಿರಬೇಕು. ಯಾವ್ಯಾವ ಕಾಂಬಿನೇಷನ್ ಓದಿರ್ತೀರೋ ಆ ಕಾಂಬಿನೇಷನ್ ಗೊತ್ತಿರಬೇಕು. Plus G K current affairs based ಗೊತ್ತಿರಬೇಕು, ಕೋಆಪರೇಟಿವ್ ಗೊತ್ತಿರಬೇಕು. ಇಷ್ಟು ಗೊತ್ತಿದ್ರೆ ಅಪ್ರಾಕ್ಸಿಮೇಟ್ ಒಂದು ಟ್ವೆಂಟಿ ಫೈವ್ ಕ್ವಶನ್ಸ್ ಬೀಳ್ಬೋದು. ಒಂದು ಟ್ವೆಂಟಿ ಫೈವ್ ಅಪ್ರಾಕ್ಸಿಮೇಟ್ ಅನ್ನೋ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ಎಷ್ಟು ಬೇಕಾದ್ರೂ ಕೇಳ್ಬೋದು. ಅಪ್ರಾಕ್ಸಿಮೇಟ್ ಅಪ್ರಾಕ್ಸಿಮೇಟ್ ಒಂದು ಅಂದಾಜು ಮೇಲೆ ಹೇಳಿದ್ರೆ ಒಂದು ಇಪ್ಪತ್ತೈದು ಕ್ವಶನ್ಸ್ ಬೀಳ್ಬೋದು. ಇಪ್ಪತ್ತೈದರಲ್ಲಿ ಚೆನ್ನಾಗಿ ಅಟೆಂಡ್ ಮಾಡ್ಕೊಂಬನ್ನಿ. ಅರ್ಥ ಆಗ್ತಾ ಇದೆಯಲ್ಲ? Major cooperative banking nineteen fifty nine act ನೀಟಾಗಿ ಅಟೆಂಡ್ ಮಾಡ್ಕೊಳ್ಳಿ, ಅಚ್ಚುಕಟ್ಟಾಗಿ ಅಟೆಂಡ್ ಮಾಡ್ಕೊಳ್ಳಿ. ಸೊ ಇಷ್ಟು ಹೇಳ್ದೆ ಅರ್ಥ ಆಗಿದೆ ಅನ್ಕೊತೀನಿ. ನೀಟಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಹೊಂದಿಸ್ಕೊಂಡು, ಏನೇನು ಕೇಳಿದೆ ಹೊಂದಿಸ್ಕೊಂಡು ಇದಿಷ್ಟನ್ನು ರೆಡಿಯಾಗಿ ಹೋಗಿ, ಯಾವುದೇ ಕಾರಣಕ್ಕೆ ಬಿಡಬೇಡಿ. ಅಚ್ಚುಕಟ್ಟಾಗಿರಲಿ, ಅಚ್ಚುಕಟ್ಟಾಗಿರಲಿ. ಇನ್ನೇನು ಡೌಟ್ಸ್ ಇದೆ? ಇನ್ನು ಸುಮಾರು ಜನ ರಿಕ್ರೂಟ್ಮೆಂಟ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ರಿಕ್ರೂಟ್ಮೆಂಟ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ D C C bank very shortly call ಆಗ್ತವೆ. ಪದೇ ಪದೇ ಹೇಳ್ತಾ ಇದ್ದೀನಿ, ವೆರಿ ಶಾರ್ಟ್ಲಿ ಕಾಲ್ ಆಗ್ತವೆ, ಕಾಲ್ ಆಗ್ತವೆ. ಹುಡುಗರೆಲ್ಲ ತುಂಬ ಜನ ಓದ್ತಾ ಇದ್ದಾರೆ, ಕೂತ್ಕೊಂಡು ಓದಿ, ಈಗಲಿಂದಾನೇ ಓದಿ. ಕಾಲಾದಾಗ ಓದೋದಲ್ಲ, ಯಾವುದೇ ಕಾರಣಕ್ಕೂ ಕಾಲಾದಾಗ ಓದೋದಲ್ಲ, ಅದಾಗೋ ಕತೆ ಎಲ್ಲ. ತುಂಬ ಕಷ್ಟ, ತುಂಬ ಕಷ್ಟ. ತುಂಬ ಐಡಿಯಾಲಜೀಸ್ ಇದ್ದರೆ ಮಾತ್ರ ಕ್ಲಿಕ್ಕಾಗಿ ಬರ್ತೀರ ಈಚೆಗೆ. ಏನೂ ಇಲ್ಲ, ಸುಮ್ಮನೆ ಹೊಸ್ದಾಗಿ ಬರ್ತೀವಿ ಅಂದರೆ ದಯವಿಟ್ಟು ಇವತ್ತಿನಿಂದನೇ ಓದಿ. ಡಿ ಸಿ ಸಿ ಬ್ಯಾಂಕ್ಸ್ಗೆ ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಕಾಲಾಗುತ್ತೆ ಅನ್ನೋ ಐಡಿಯಾ ನಿಮ್ಗೆ ಇರುತ್ತೆ, ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಓಡಾಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ. ಡಿ ಸಿ ಸಿ ಬ್ಯಾಂಕ್ ಸುಮಾರು ಕಡೆ ಕಾಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ, ಅಧಿಕೃತವಾಗೆಲ್ಲ ಬರ್ತಾ ಇದೆ. ಹುಡುಗರುಗಳೇ ಫೋನ್ ಮಾಡಿ ನಮ್ಮಲ್ಲಿ ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ ಆಗುತ್ತೆ, ನೋಟ್ಸ್ ಬೇಕು ಅಂತ ತುಂಬ ಜನ ತಗೋತಾ ಇದ್ದೀರಾ ನೋಟ್ಸು. ಓದಿ, ಕೂತ್ಕೊಂಡು ಓದಿ, ಕಾಲಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಾಲಾಗುತ್ತೆ. ಇನ್ನು ಕೆ ಎಮ್ ಎಫ್ಸಲ್ಲೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕಾಲಾಗುತ್ತೆ. ಕಾಲಾದಮೇಲೆ ಮಿನಿಮಮ್ ತ್ರೀ ಮಂತ್ಸ್ ಬೇಕು, ತ್ರೀ ಮಂತ್ಸ್ ಬೇಕೇ ಬೇಕು. ಸಿಲೆಬಸ್ಸು ಹೆವಿ ಸಿಲೆಬಸ್ ಇದು, ಓದಬೇಕು ಕೂತ್ಕೊಂಡು ಅಚ್ಚುಕಟ್ಟಾಗಿ ಟಾಪ್ ಟು ಬಾಟಮ್ ಓದಿದ್ರೆ ಅಷ್ಟೇ ಸೆಲೆಕ್ಷನ್ ಆಗೋದು. ಅರ್ಥ ಆಗ್ತಾ ಇದೆಯಲ್ಲ? ಓದಿ. ಈಗ ರಾಯಚೂರಿಗೆ ಯಾರು ಅಪ್ಲೈ ಮಾಡಿಲ್ಲ ಅಂದರೆ ಇನ್ನೂ ಟೈಮ್ ಇದೆ, ಅಪ್ಲೈ ಮಾಡಿರಿ. ಶಿಮೂಲು ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇದು ಇದು ಅಂತ ನಾನು ಹೇಳ್ತಿಲ್ಲ, ಯಾವುದೇ ಒಂದು ರಿಕ್ರೂಟ್ಮೆಂಟು ಬಿಡಬೇಡಿ, ಯಾವುದೇ ಒಂದು ಸಣ್ಣ ರಿಕ್ರೂಟ್ಮೆಂಟು ಬಿಡಬೇಡಿ. ಸಿಕ್ಕಿದ ಯಾವ್ದಾರು ಇಂಟರ್ವ್ಯೂ ಬಂತು ಅಂದರೆ ಇಮ್ಮಿಡಿಯೇಟಾಗಿ ಅದರದ್ದು ನೀಟಾಗಿ ಅಟೆಂಡ್ ಮಾಡಿ, ಅಚ್ಚುಕಟ್ಟಾಗಿ ಅಟೆಂಡ್ ಮಾಡಿ, ಕ್ಲಿಯರ್ ಮಾಡ್ಕೊಂಡು ಹೋಗೋ ಕಡೆ ಫೋಕಸಿಂಗ್ ಇರಲಿ. ಇನ್ನು K P S C K E ಎಲ್ಲಿ ಕೆ ಪಿ ಎಸ್ ಸಿ ಮತ್ತು ಕೆ ಇ ಎಲ್ಲಿ ಸಾವಿರಾರು ಪೋಸ್ಟ್ ಕಾಲಾಗ್ತವೆ, ಸಾವಿರಾರು ಗಟ್ಟಲೆ ಪೋಸ್ಟ್ಗಳು ಕಾಲಾಗ್ತವೆ. ಅಟೆಂಡ್ ಮಾಡ್ಲಿಕ್ಕೆ ಆಗದೇ ಇರೋ ಲೆವೆಲಲ್ಲಿ ಕಾಲಾಗ್ತವೆ, ಅಷ್ಟು ವೇಕೆನ್ಸಿ ಕಾಲಾಗ್ತವೆ. ಕಂಟಿನ್ಯೂಸ್ ಎಕ್ಸಾಮ್ಸ್ ಇರ್ತವೆ. ದಯವಿಟ್ಟು ಈಗಲಿಂದನೇ ಕೂತ್ಕೊಂಡು ಓದಿ, ಈಗಲಿಂದನೇ ಸ್ಟಾರ್ಟ್ ಮಾಡಿ. ಯಾವುದೇ ಕಾರಣಕ್ಕೆ ಕಾಲಾದ್ಮೇಲೆ ಓದ್ತೀನಿ ಅಂದರೆ ಅದು ಅರ್ಥನೇ ಇಲ್ಲ, ಯಾವುದೇ ಕಾರಣಕ್ಕೆ ಅರ್ಥ ಇಲ್ಲ. ಕ್ಲಿಯರಾಗಿ ಹೇಳಿದ್ದೀನಿ, ಓದಿ. ಹ್ಞೂ ಕ್ಲಿಯರ್. ಮತ್ತು ಈ ರಾಯಚೂರು ಬಿಡಬೇಡಿ. ರಾಯಚೂರು ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟ್ ಇದೆ. ಅಸಿಸ್ಟೆಂಟ್ ಮ್ಯಾನೇಜರ್ ಒಂದು ಲಕ್ಷದವರೆಗೂ ಇದೆ ಸಂಬಳ, ಹೆಚ್ಚು ಕಮ್ಮಿ ಮೋರಾರ್ಲೆಸ್ ಅಂದಾಜು ಹೇಳ್ತಾ ಇದ್ದೀನಿ. ನಿಮ್ಮ ಬೇಸಿಕ್ಕಿಗೆ ಅರವತ್ತೆರಡು ಅರವತ್ತ್ಮೂರು ಸಾವಿರನೋ ಏನೋ ಇದೆ ಅದನ್ನು, ಅದಕ್ಕೆ plus D A plus H R A add up ಆಗುತ್ತೆ, D A plus H R A add up ಆಗುತ್ತೆ. ಅದು ನಿಮ್ಮ ಗ್ರಾಸ್ ಸ್ಯಾಲ್ರಿ ಆಗುತ್ತೆ. ಬಿಡಬೇಡಿ, ಯಾವುದೇ ಕಾರಣಕ್ಕೆ ಯಾರು ಬಿಡಬೇಡಿ, ಅವರು ಇವರು ಅಂತಲ್ಲ. ಶಿಮೂಲು ಅಷ್ಟೇ ತುಂಬ ಚೆನ್ನಾಗಿದೆ, ಯಾರು ಬಿಡಬೇಡಿ. ಸೊ ಅಚ್ಚುಕಟ್ಟಾಗಿ ಕೂತ್ಕೊಂಡು ನೀಟಾಗಿ ಓದಿ, ನೀಟಾಗಿ ಓದಿ. ನಮ್ಮ ನೋಟ್ಸು ನಮ್ಮ ನೋಟ್ಸ್ ಓದೋ ವಿಧಾನ ಹೇಳ್ತೀನಿ. ನಮ್ಮ ನೋಟ್ಸ್ನ ಲೈನ್ ಟು ಲೈನ್ ಓದಬೇಕು, ಲೈನ್ ಟು ಲೈನ್ ಓದಬೇಕು. ಈಗಾಗಲೇ ನಮ್ಮದು ಮಂಡ್ಯ, ಚಿಕ್ಕಮಗಳೂರು, ಕೊಡಗು, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಶಿರ್ಸಿಯಲ್ಲಂತೂ ಹೈಯೆಸ್ಟ್ ಕ್ವಶನ್ಸ್ ಬಂದಿದ್ದಾವೆ ಅನ್ನೋ ಮಾಹಿತಿ ಇದೆ. ತುಂಬ ಮಿತಿಮೀರಿ ಕ್ವಶನ್ಸ್ ಬಂದಿದ್ದಾವೆ ಅಂತ.
ಶಿರಸಿ, ಆಮೇಲೆ ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕು, ಜಮಖಂಡಿ ಕೋಆಪರೇಟಿವ್ ಬ್ಯಾಂಕು, ದಕ್ಷಿಣ ಕನ್ನಡದ ಕೋಆಪರೇಟಿವ್ ಬ್ಯಾಂಕ್, ಇಲ್ಲೆಲ್ಲ ಹೈ ಲೆವೆಲಲ್ಲಿ ಸಕ್ಸಸ್ ಆಗಿರ್ತಕ್ಕಂಥ ನೋಟ್ಸು ನಮ್ಮಲ್ಲಿರೋದು. ಹೈ ಲೆವೆಲ್ ಸಕ್ಸಸ್ ಆಗಿರ್ತಕ್ಕಂಥ ನೋಟ್ಸು. ಅರ್ಥ ಆಗ್ತಾ ಇದೆಯಲ್ಲ? ಕೂತ್ಕೊಂಡು ಓದ್ಕೊಳ್ಳಿ. ಈಗ ಹುಡುಗರು ಈಗ ಹಾಕಿದ್ನೆಲ್ಲ, ನಮ್ಮ ಹುಡುಗ ಸೆಲೆಕ್ಷನ್ ಆಗಿರೋದೇ ಒಬ್ರದ್ದು, ಸೆಲೆಕ್ಷನ್ ಆಗಿರೋದೇ ಒಬ್ರದ್ದು ಹಾಕಿರೋದು. ಸೊ ಅಚ್ಚುಕಟ್ಟಾಗಿ ಓದಿ ಓದಿ ಅಂತ ಹೇಳ್ತೀನಿ. ಯಾರಿಗಾರು ನೋಟ್ಸ್ ಅವಶ್ಯಕತೆ ಇದ್ದರೆ ಆ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.